ಬಿಡ್ಬೇಕಾಯ್ತು, ಕಾರಲ್ಲಿ ಹೋಗಿ ಬಂದೆ. ಹೋರಾಟಗಳು ದೊಡ್ಡಬಳ್ಳಾಪುರದಲ್ಲಿ ಹೊಸತೇನಲ್ಲ, ಏನೇ ಒಂದು ಪಡ್ಕೊಬೇಕು ಅಂತಂದ್ರೆ ನಾವು ಹೋರಾಟ ಮಾಡಿ ಪಡ್ಕೊಳ್ಳೋವಂಥದ್ದು ದೊಡ್ಡಬಳ್ಳಾಪುರಕ್ಕೆ ಒಂದು ಅವಿನಾಭಾವ ಸಂಬಂಧ ಆಗ್ಬಿಟ್ಟೈತೆ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಹೋರಾಟಗಳಲ್ಲೂ ಹಲವಾರು ಕಾರ್ಯಕ್ರಮಗಳಿಗೆ ನಾನು ಬಂದು ಭಾಗವಹಿಸಿದ್ದೆ. ಮೊನ್ನೆ ಬೆಳಗಾವಿಗೂ ಹೋಗಿ ನಾನು ಒಂದಿನ ಮುಂಚಿತವಾಗಿ ಒಂದು ಪತ್ರಕರ್ತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ತಡ ಆಯ್ತು, ಅಲ್ಲಿಗೆ ಕಾರ್ಯಕ್ರಮಕ್ಕೆ ನೀವು ಬರ್ತಾ ಇದ್ರಿ ಅಂತ. ಇದು ಸರ್ಕಾರದ ಮುಟ್ಟಿ ಸರ್ಕಾರದ ಏನು ಸಂಬಂಧಪಟ್ಟಂತ ಅಧಿಕಾರಿಗಳು ಒಂದು ಪೂರ್ವಭಾವಿ ಸಭೆ ದೊಡ್ಡಬಳ್ಳಾಪುರದಲ್ಲಿ ಆಗಬೇಕು. ಇವಾಗ ವಿಧಾನಸೌಧದಲ್ಲಿ ವಿಶೇಷ ಅಧಿವೇಶನ ಕರೀತಾರಲ್ಲ, ಆ ರೀತಿ ದೊಡ್ಡಬಳ್ಳಾಪುರದಲ್ಲಿ ನೇಕಾರರ ಸಮಸ್ಯೆ, ಇವಾಗ ರೈತರ ಸಮಸ್ಯೆ ಬಂದಾಗ ಏನು ಸರ್ಕಾರ ರೈತರನ್ನ ಕರೆಸಿ ಕುಂದುಕೊರತೆಗಳನ್ನ ವಿಚಾರಿಸ್ತಾರೆ ವಿಧಾನಸೌಧದಲ್ಲಿ. ಅದೇ ರೀತಿ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಬರ್ಬೇಕು. ಆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗಿರ್ಬೋದು, ಏನು ಜನವರಿ 5ನೇ ತಾರೀಕು ದೊಡ್ಡಬಳ್ಳಾಪುರ ಬಂದ್ ಕರೆ ಕೊಡ್ತಾ ಇದೆ ಕೊಡೋದಕ್ಕೆ ವೆಂಕಟೇಶ್ವರ ಅವಾಗ ಹೇಳಿದ್ರು, ಸಂಪೂರ್ಣ ಬೆಂಬಲ ಕೊಡ್ತೀವಿ ನಾವು. ಶಿವರಾಜ್ ಕುಮಾರ್ ಸಂಘಟನೆ ಆಗಿರ್ಬೋದು, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಊರಲ್ಲಿ ನಮ್ದು ಮಗ್ಗುಗಳಿದೆ, ನಾನು ನೇಕಾರನೇ. 40 ವರ್ಷಗಳಿಂದ TMC ಬ್ಯಾಂಕಲ್ಲಿ ಲೋನ್ ತಗೊಂಡು ಮಗ್ಗುಗಳು ನಡೆಸ್ಕೊಂಡು ಇವತ್ತು ಬಂದಿದ್ದೀವಿ. ಇವತ್ತು ನಾವು ಮಗ್ಗ ನಡೆಸ್ಕೊಂಡು ಜೀವನ ನಡೆಸ್ಕೊಂಡು ಬಂದಿರೋ ಅಂತಾರೆ. ದೊಡ್ಡಬಳ್ಳಾಪುರದಲ್ಲಿ ನೇಕಾರರು ನಮ್ಮ ಗುರುಗಳು ಅವಾಗ ಹೇಳಿದ್ರು, ನೇಕಾರರು ಚೆನ್ನಾಗಿದ್ರೆ ಮಾಲೀಕರು ಚೆನ್ನಾಗಿರ್ತಾರೆ, ಮಾಲೀಕರು ನೇಕಾರರು ಚೆನ್ನಾಗಿದ್ರೆ ಊರು ಚೆನ್ನಾಗಿರುತ್ತೆ ಅಂತ. ಊರಲ್ಲಿ ನಾವೆಲ್ಲ ಚೆನ್ನಾಗಿರ್ಬೇಕು ಅಂತಂದ್ರೆ ಈ ತರ ಇನ್ನೂ 10 ಹಲವಾರು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಒಂದೇ ಮೂಲ ಕಾರಣ ಅಂತಂದ್ರೆ ನನಗೆ ನನ್ನ ಅನಿಸಿಕೆ ನಾನು ಹೇಳೋದು, ಸಂಬಂಧಪಟ್ಟಂತ ಅಧಿಕಾರಿಗಳು ಊರಲ್ಲೇ ಬಂದು ಒಂದು ಅಧಿವೇಶನ ಟೈಪು ನಮ್ಮ ದೊಡ್ಡಬಳ್ಳಾಪುರದಲ್ಲೇ ಮಾಡಬೇಕು, ಎಲ್ಲರ ಮಾಡಲಿ. ಅದಕ್ಕೆ ನಾವು ಅವ್ರನ್ನ ಒತ್ತಾಯ ಮಾಡೋದ್ರ ಮೂಲಕ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಣ. ನಿಮ್ಮ ಹೋರಾಟಕ್ಕೆ ನಾವು ಸಹ ಸದಾ ನಿಮ್ಮ ಜೊತೆಲಿ ಇರ್ತೀವಿ, ನಿಮ್ಮ ಹೋರಾಟ ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನೇಕಾರ ಹೋರಾಟ ಸಮಿತಿಯ ಬಂಧುಗಳಿಗೂ ವಂದಿಸಿ ನಾನು ಮಾತು ನಿಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ನಮ್ಮ ದೂರ ಸೀರೆಗಳನ್ನು ತತ್ತಾವರಲ್ಲ ಕಿಡಿಗೇಡಿಗಳು. ಆ ಕಿಡಿಗಳಿಗೆ ನಿಜವಾಗೂ ಮಾನ ಮರ್ಯಾದಿಲ್ಲ. ಅವ್ರ ತಂದೆ ತಾಯಿಗಳು ಮಾಡಿರುವಂಥ ಒಳ್ಳೆ ಕೆಲಸಗಳಿಗೆ ಇವರೆಲ್ಲ ಅಡ್ಡ ಮಾಡ್ತಾವ್ರೆ. ಒಂದು. ಎರಡನೇದು ಬಂದು ಜೋರಾಗಿ ಇಲ್ಲಪ್ಪ, ನಾನು
ಸ್ಟಾರ್ಟಿಂಗ್ ಟ್ರಬಲ್.
Starting trouble.
ದೊಡ್ಡಬಳ್ಳಾಪುರದಾಗೆ ಇಷ್ಟೆಲ್ಲ ಜನ ಹೋರಾಟ ಮಾಡ್ತಾ ಇದ್ರು ತಿಳ್ಕೊತಾ ಇಲ್ಲ ಅಂದರೆ ಯಾವ ಥರ ಹೇಳ್ಬೇಕೋ ಆ ಜನಕ್ಕೆ ಗೊತ್ತಿಲ್ಲ. ನಮ್ಮ ಸಾಹೇಬ್ರೇನು ದಿಗಿಲು ಬೀಳ್ತಾ ಇಲ್ಲ, ಮಾಡ್ತಾರೆ, ನಂಬಿಕೆ ಐತೆ. ಯಾರು ಹೇಳೋರು ಅಲ್ಲಿ ದಿಗಿಲು ಬೀಳ್ತಾರೆ, ದಿಗಿಲು ಬೀಳ್ತಾ ಇಲ್ಲ, ಮಾಡ್ತಾವ್ರೆ, ಕೆಲಸ ಮಾಡ್ತಾವ್ರೆ, ಆತದೆ. ಇವತ್ತು ಬರೀ ನೇಕಾರರು ಮುಖಂಡರು ಮಾತ್ರ ಬಂದಿದ್ದೀವಿ ಅಂತ ಹೇಳ್ತಾವ್ರಲ್ಲ, ನಿಜ. ಆದ್ರೆ ಕೆಲವ್ರಿಗೇನೋ ಅನುಮಾನ, ಇದು ಆತದ ಓತದ ಅಂತ. 100ಕ್ಕೆ 100 ಆತದೆ. ಹೋರಾಟಕ್ಕಿರುವಂಥ ಜಯ ಬೇರೆ ಯಾವುದ್ರಾಗೂ ಇಲ್ಲ. ನಾನು ಸುಮಾರು ನನಗೆ ಬುದ್ಧಿ ಬಂದಾಗಿಂದ ರಾಜ್ಕುಮಾರ್ ಅಭಿಮಾನಿ ಸಂಘದಾಗೆ ಒಬ್ಬ ಕಾರ್ಯಕರ್ತ ಕೆಲಸ ಮಾಡ್ಕೊಂಬರ್ತಾ ಇದ್ದೀನಿ. ಅವತ್ತಿಂದ ನಾವು ಹೋರಾಟ ಮಾಡ್ಕೊಂಡೇ ಬಂದಿದ್ದೀವಿ. ಗೋಕಾಕ್ ವರದಿ ಇರ್ಬೋದು, ಮೈಸೂರು ವರದಿ ಇರ್ಬೋದು, ಎಲ್ಲ ಹೋರಾಟ ಮಾಡ್ಕೊಂಡೇ ಬಂದಿರೋದು. ಇವತ್ತು ಆತದೆ. ಈಗೇನು 5ನೇ ತಾರೀಕು ನಾವು ಬಂದು ಕರೆದಿದ್ದೀವಿ. ಎಲ್ಲ ಸಂಘಟನೆಗಳು, ನೇಕಾರ ಮುಖಂಡರುಗಳು, ನಮ್ಮ ನೇಕಾರರು, ಕೂಲಿ ಕಾರ್ಮಿಕರು ಎಲ್ಲರೂ ಬರ್ತಾರೆ ಅಂತೇಳಿ ನನಗೂ ಸಂತೋಷ ಆಗ್ತದೆ. ಯಾರು ದಿಗಿಲು ಬೀಳಬೇಕಾಗಿಲ್ಲ, ಎಲ್ಲ ಒಗ್ಗಟ್ಟಾಗಿರ್ರಿ, ಕೆಲಸ ಆಗ್ತದೆ. ಈ ಎರಡು ಮಾತು ಹೇಳಿ ಹಾಕ್ಬೋದು.
ಸುಮಾರು ತಿಂಗಳುಗಳಿಂದ ನಾವು ಪ್ರತಿಭಟನೆ ಮಾಡ್ಕೊಂಡೇ ಬರ್ತಾ ಇದೀವಿ. ಆದ್ರೂ ಸರ್ಕಾರ ಇದ್ರ ಕಡೆ ಗಮನ ತಗೊಂತಾ ಇಲ್ಲ, ಮತ್ತೆ ಜವಳಿ ಇಲಾಖೆನೂ ಸಹ ಗಮನ ತಗೊಂತಾ ಇಲ್ಲ. ಯಾಕೆಂದ್ರೆ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಹೇಳಿದ್ವಿ ನಾವು, ದಿನೇ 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 ಉಗ್ರವಾದ ಹೋರಾಟಕ್ಕೆ ರೂಪಿಸ್ಕೊಳ್ತದೆ ಹೋರಾಟ, ದಯವಿಟ್ಟು ಎಚ್ಚೆತ್ಕೊಳ್ಳಿ ಅಂತ ನನ್ನ ಜವಳಿ ಇಲಾಖೆ ಸಾಕಷ್ಟು ಬಂದು ನಾವು ಮನವಿ ಕೊಟ್ಟರು ಸಹ ಅವರು ನೀವು ಹೇಳಿದ್ದನ್ನು ನಾವು ಸರ್ಕಾರಕ್ಕೆ ಹೇಳ್ತೀವಿ ಹೊರತು ನಾವು ನಿಮ್ಗೆ ಸ್ಪಂದಿಸಲ್ಲ ಅನ್ನೋ ಲೆಕ್ಕಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನಾವು ಸಾಕಷ್ಟು ಟ್ಯಾಕ್ಸ್ ಕಟ್ತೀವಿ. ಹಿಂದೆ 15 ವರ್ಷದ ಮುಂಚೆ ಟ್ಯಾಕ್ಸ್ ಕಟ್ತಿರ್ಲಿಲ್ಲ ನಾವು. ಇತ್ತೀಚೆಗೆ GST tax ಅನ್ನು ಕಟ್ತೀವಿ, ಮತ್ತೆ ಇನ್ಕಮ್ ಟ್ಯಾಕ್ಸ್ ಅನ್ನು ಪೇ ಮಾಡ್ತೀವಿ. ಆದ್ರೂ ಸಹ ಕೋಟ್ಯಾಂತರ ರೂಪಾಯಿ ದುಡ್ಡು ಸರ್ಕಾರಕ್ಕೆ ಹೋಗ್ತಿದ್ರು ಸಹ ಇವತ್ತು ಸರ್ಕಾರ ಅಧಿಕಾರಿಗಳು ಇದಕ್ಕೆ ಗಮನ ತಗೊಂತಾ ಇಲ್ಲ. ಇವತ್ತು ನೇಕಾರಿಗೆ ಉದ್ಯೋಗ BA ಮಾಡಿರೋನು ಮಗ ಬಿಡ್ತಾನೆ, ಮತ್ತೆ ಏನು ಎಜುಕೇಶನ್ ಇಲ್ಲದರೂ ಸಹ ಮಗ ಬಿಡ್ತಾನೆ. ಸರ್ಕಾರ BA ಮಾಡಿರೋರಿಗೆ, ಇಂಜಿನಿಯರ್ ಮಾಡಿರೋರಿಗೆ ಕೆಲಸ ಕೊಟ್ಟಿದ್ರೆ ಈ ಉದ್ಯೋಗ ಬರ್ತಿರ್ಲಿಲ್ಲ. ಕೆಲಸ ಕಡೆ ಯೋಗ್ಯತೆ ಸರ್ಕಾರಕ್ಕೆ ಇಲ್ದಕ್ಕೋಸ್ಕರ ಇವತ್ತು ನೇಕಾರಿಕೆ ಮಾಡ್ಕೊಂಡು ಈ ಊರಿನಲ್ಲಿ ಜೀವನ ಮಾಡ್ತಾರೆ. ಅಂದ್ರೆ ಇವತ್ತು ಈ ಜವಳಿ ಇಲಾಖೆ ಎಚ್ಚೆತ್ಕೊಬೇಕು. ಎಚ್ಚೆತ್ಕೊಳ್ಳಿ ಅನ್ನೋದು ಮುಂದಿನ ದಿನಗಳಲ್ಲಿ ಇವತ್ತು ರಸ್ತೆ ತಡೆ ಅಂತಂದ್ರೆ ಎಲ್ಲ ಒಂದ್ ಕಡೆ ಮೂಲ ಮಾಡಿದೀವಿ. ಮುಂದಿನ ದಿನಗಳಲ್ಲಿ 10 ನಿಮಿಷಗಳ ಕಾಲ ರೈಲ್ವೆಗಳನ್ನು ತಡೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೀವಿ. ದಯವಿಟ್ಟು ಎಚ್ಚೆತ್ಕೊಂಡು ಜವಳಿ ಇಲಾಖೆಯವರು ಸರ್ಕಾರಕ್ಕೆ ಗಮನಕ್ಕೆ ತಂದು ನಮ್ಮ ಬೇಡಿಕೆ ಏನಿದೆ ಈಡೇರಿಸಬೇಕು. ಈಡೇರಿಸಿದವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಇದೇ ತರ ಹೋರಾಟ ಮುಂದುವರಿತದೆ. ಮುಂದಿನ ಜನಸಂಖ್ಯೆ ಹೆಚ್ಚಾಗ್ತದೆ. 5,000 ಜನ ಬಂದು ನಾವು ಹೋರಾಟ ಮಾಡಕ್ಕೆ ಮುಂದುತ್ತೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.